ಗುಡಿಬಂಡೆ ತಾಲೂಕಿನ ಜಂಗಾಲಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಕೊಠಡಿಗಳ ಗೋಡೆ ಹಾಗೂ ಕಾಂಪೌಂಡ್ಗಳಿಗೆ ಉಚಿತವಾಗಿ ವರ್ಲಿ ಚಿತ್ರಕಲೆಯನ್ನು ಚಿಕ್ಕಬಳ್ಳಾಪುರದ ಹಸಿರು ಸ್ವಯಂ ಸೇವಾ ಸಂಸ್ಥೆ ತಂಡ ಬಿಡಿಸಿದೆ. ಗಡಿನಾಡು ಕನ್ನಡ ಶಾಲೆಗಳನ್ನು ಉಳಿಸಿ ಬೆಳೆಸಿ ಕಾರ್ಯಕ್ರಮದ ಅಡಿಯಲ್ಲಿ ವರ್ಲಿ ಕಲೆಯನ್ನು ಉಚಿತವಾಗಿ ಬಿಡಿಸಿದ್ದು, ಚಿಕ್ಕಬಳ್ಳಾಪುರದ ಹಸಿರು ಸ್ವಯಂ ಸೇವಾ ಸಂಸ್ಥೆಯು ಸುಮಾರು 11 ವರ್ಷಗಳಿಂದ ಗಿಡ ಮರಗಳನ್ನು ಬೆಳೆಸುವುದು, ಉದ್ಯಾನವನಗಳ ಸ್ವಚ್ಛತೆ ಸೇರಿದಂತೆ ವಿವಿಧ ಪರಿಸರ ಕಾಳಜಿಯ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಬಂದಿದೆ. ಇನ್ನು ಈ ಕುರಿತು ಮಾತನಾಡಿರುವ ಗುಡಿಬಂಡೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಪ್ರೆಸ್ ಸುಬ್ಬರಾಯಪ್ಪ, ಹಸಿರು ಸ್ವಯಂ ಸೇವಾ ಸಂಸ್ಥೆ ತಂಡದ ಯುವಕರು, ಹಿರಿಯರು ಸ್ವಯಂ ಪ್ರೇರಣೆಯಿಂದ ತೊಡಗಿಸಿಕೊಂಡಿರುವುದು ನಿಜಕ್ಕೂ ಶ್ಲಾಘನೀಯ ಎಂದರು.
ನಾನು ಈ ಒಂದು ಹಸಿರು ಸ್ವಯಂ ಸೇವಾ ಸಂಸ್ಥೆ ಚಿಕ್ಕಬಳ್ಳಾಪುರದವ್ರನ್ನ ಹಲವಾರು ವರ್ಷಗಳಿಂದ ನೋಡ್ತಾ ಇದ್ದೀನಿ. ನಿಜವಾಗ್ಲೂ ಕೂಡ ಅವರ ಸೇವೆಯನ್ನು ಇಡೀ ಸಮಾಜ ಒಪ್ಕೊಳ್ತಕ್ಕಂಥ ಒಂದು ವಿಚಾರ, ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕಾಗುತ್ತೆ. ಕಾರಣ ಏನಂತಂದರೆ, ನಮ್ಮ ಒಂದು ಈಗ ಅವ್ರು ಮಾಡ್ತಕ್ಕಂಥ ಒಂದು ಒಳ್ಳೆಯ ಕೆಲಸಗಳಲ್ಲಿ ಏನು ಗಡಿನಾಡು ಕನ್ನಡ ಶಾಲೆಗಳನ್ನು ಅಭಿವೃದ್ಧಿ ಪಡಿಸ್ತಕ್ಕಂಥದ್ದು ಮತ್ತು ಅದನ್ನು ಬಣ್ಣ ಮತ್ತು ಚಿತ್ರಗಳನ್ನು ಬಿಡಿಸಿ ಒಂದು ಶೃಂಗಾರವನ್ನು ಶಾಲೆಯ ಒಂದು ಶಾರದಾ ಮಾತೆಗೆ ಅರ್ಪಣೆ ಮಾಡ್ತಕ್ಕಂಥ ಒಂದು ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಮತ್ತೊಂದು ಅವರ ಒಂದು ಕೆಲಸ ಕಾರ್ಯಗಳನ್ನು ನಾವು ಮೆಚ್ಚಬೇಕು ಅಂತಂದರೆ ಬಸವಣ್ಣನವರ ಒಂದು ವಚನ ಜ್ಞಾಪಕ ಬರುತ್ತೆ, ಕಾಯಕವೇ ಕೈಲಾಸ ಅಂತ. ಈ ಕಾಯಕವೇ ಕೈಲಾಸ ಅಂತಂದರೆ ಅನೇಕ ಜನರು ನಾವು ಏನು ದುಡಿತೀವಿ ಅದೇ ನಮ್ಮ ಕಾಯಕ, ಆ ದುಡಿಯೋದ್ರಲ್ಲಿ ಕೈಲಾಸ ಶಿವನನ್ನು ನೋಡ್ರಿ ಅಥವಾ ಅಂತೇಳ್ಬಿಟ್ಟು ಬಂದಿರತಕ್ಕಂಥ ಒಂದು ವಿಚಾರ ತಗೊಂಡ್ರೆ ಅದು ನಿಜವಾಗ್ಲೂ ಅದಲ್ಲ ಅದರ ಅರ್ಥ. ಕಾಯಕವೇ ಕೈಲಾಸ ಅಂತಂದರೆ ಕಾಯಕನೇ ಬೇರೆ, ಕರ್ತವ್ಯನೇ ಬೇರೆ, ಕೆಲಸನೇ ಬೇರೆ. ಈ ರೀತಿ ಇರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಕಾಯಕವೇ ಕೈಲಾಸ ಅಂತಂದಾಗ ತನ್ನ ಶ್ರಮದಲ್ಲಿ ತಾನು ದುಡಿದಿರ್ತಕ್ಕಂಥ ಒಂದು ಏನೋ ಒಂದು ಆದಾಯ ಅಥವಾ ಸಂಪತ್ತು ಇರುತ್ತೋ ಅದನ್ನು ಇನ್ನೊಬ್ಬರಿಗೆ ಕೊಟ್ಟು, ಅವರು ಉಚಿತವಾಗಿ ಕೊಟ್ಟು ಅಲ್ಲಿ ನಾವು ಶಿವನನ್ನು ಕಾಣ್ತಕ್ಕಂಥದ್ದನ್ನು ಕಾಯಕವೇ ಕೈಲಾಸ ಅಂತ ಕರಿತೀವಿ. ಬರೀ ನಾವು ದುಡಿದು ನಾವೇ ತಿನ್ನೋದು ಕಾಯಕವೇ ಕೈಲಾಸ ಆಗೋದಿಲ್ಲ. ನಾವು ದುಡಿದಿರ್ತಕ್ಕಂಥ ಇನ್ನೊಬ್ಬರಿಗೆ ಕೊಡೋದಿದೆಯಲ್ಲ, ಅಲ್ಲಿ ನಾವು ಶಿವನನ್ನು ಕಾಣ್ತಕ್ಕಂಥ ಇಂಥ ಒಂದು ಒಳ್ಳೆಯ ಕೆಲಸ ನಮ್ಮ ಹಸಿರು ಸ್ವಯಂ ಸೇವಾ ಸಂಸ್ಥೆ ಚಿಕ್ಕಬಳ್ಳಾಪುರದವರು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡ್ತಾ, ಮತ್ತು ಇನ್ನೂ ಅವರು ಒಂದು ಆಹಾರದ ಕಿಟ್ಟನ್ನು ಕೂಡ ಆ ಸಂಬಂಧಪಟ್ಟಂಥ ಯಾರೋ ಅರ್ಹರಿದ್ದಾರೆ ಅವರಿಗೆ ಕಿಟ್ಗಳನ್ನು ಕೊಟ್ಟು ಆ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಂತಹ ಒಂದು ಒಳ್ಳೆಯ ಸ್ವಯಂ ಸೇವಾ ಸಂಸ್ಥೆಯನ್ನು ಇಡೀ ಸಮಾಜಕ್ಕೆ ಅವರು ಜೊತೆಗೆ ಅವರು ಪ್ರಚಾರ ಪ್ರಿಯರು ಅಲ್ಲ, ಅವರು ಕೇವಲ ವಿಚಾರವಂತರಷ್ಟೇ, ಪ್ರಚಾರ ಪ್ರಿಯರು ಅಲ್ಲವೇ ಅಲ್ಲ. ಇದನ್ನು ನೋಡಿ ಇನ್ನು ಅನೇಕ ಈಗಿನ ಯುವ ಪೀಳಿಗೆ ಕೆಲವು ದಾರಿ ತಪ್ಪಿ ಹೋಗ್ತಾ ಇರ್ತಕ್ಕಂಥವ್ರು ಇಂಥ ಸ್ವಯಂ ಸೇವಾ ಸಂಸ್ಥೆಯನ್ನು ನೋಡಿ ಕಲಿತುಕೊಂಡು ತಾವು ಕೂಡ ಸಮಾಜಕ್ಕೆ ಏನೋ ಒಂದು ಕೊಡುಗೆ ನೀಡುವಂತಹ ಕೆಲಸ ಕಾರ್ಯಗಳನ್ನು ಮಾಡಲಿ, ತಮ್ಮ ಸ್ವಯಂ ಸೇವಾ ಸಂಸ್ಥೆಯಿಂದ ಈ ಸಮಾಜದಲ್ಲಿ ಯುವಕರು ಬದಲಾವಣೆ ಆಗಲಿ ಅಂತ ಹೇಳ್ಬಿಟ್ಟು ಬಯಸ್ತಾ ತಮ್ಮ ಅನನ್ಯ ಸೇವೆಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಗುಡಿಬಂಡೆ ತಾಲೂಕು ವತಿಯಿಂದ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಹಸಿರು ಸ್ವಯಂ ಸೇವಾ ಸಂಸ್ಥೆ ವತಿಯಿಂದ ನಮ್ಮ ಶಾಲೆಗೆ ರಂಗು ರಂಗಿನ ವರ್ಲಿ ಲಿಪಿಯನ್ನ ಮಾಡಿಸ್ಕೊಟ್ಟಿದ್ದಾರೆ. ಇದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಮಾಂತೇಶ್ ಸರ್ ಮತ್ತು ಸತೀಶ್ ಮತ್ತು ಅವ್ರ ಟೀಮ್ ಇವತ್ತು ನಮ್ಮ ಶಾಲೆಗೆ ಬಂದು, ನಾನು ಸುಮಾರು ಒಂದು 2 ತಿಂಗಳಿಂದ ಅವ್ರು ಕೇಳ್ತಾ ಇದ್ದೆ, ಸರ್ ನಮ್ಮ ಶಾಲೆಗೆ ಬನ್ನಿ, ಹೊಸ ಕಟ್ಟಡ ಚೆನ್ನಾಗಿದೆ ಮಾಡಿಕೊಡಿ ಅಂತ. ಇವತ್ತು ನಮ್ಮ ಅದೃಷ್ಟ ಸರ್ ಬಂದಿದ್ದಾರೆ, ಅವ್ರ ಟೀಮ್ ಬಂದಿದ್ದಾರೆ. ಅವ್ರಿಗೆ ಇದು ನಮ್ಮ ಗುಡಿಬಂಡೆ ತಾಲೂಕಿನ ಅವ್ರ ಟೀಮಿಂದ ಮಾಡಿರ್ತಕ್ಕಂಥ 13ನೇ ಶಾಲೆ ಇದು. ಗುಡಿಬಂಡೆಯಲ್ಲಿ ಮೊದಲನೇ ಶಾಲೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದು ಇಂತಹ ಸಂಸ್ಥೆ ನಿಜವಾಗ್ಲೂ ಬಹಳ ಒಳ್ಳೆ ಕೆಲಸಗಳಿಗೆ ಕೈ ಹಾಕಿದ್ದಾರೆ. ಯಾಕಂದರೆ ನಮ್ಮ ಈ ಗಡಿನಾಡು ಪ್ರದೇಶದಲ್ಲಿ ಇರ್ತಕ್ಕಂಥದ್ದು, ಬೆಟ್ಟ ಗುಡ್ಡಗಳ ಮಧ್ಯೆ ಇರ್ತಕ್ಕಂಥದ್ದು ನಮ್ಮ ಗುಡಿಬಂಡೆ ತಾಲೂಕು. ತಾವುಗಳು ಇಂತಹ ಶಾಲೆಗಳನ್ನು ಗುರುತಿಸಿ ಇನ್ನೂ ಹಲವಾರು ಶಾಲೆಗಳನ್ನು ಗುರುತಿಸಿ ಬಣ್ಣ ಬಣ್ಣದಲ್ಲಿ ವರ್ಲಿ ಲಿಪಿಯನ್ನು ಮಾಡಿ ಒಳ್ಳೆ ಆಕರ್ಷಣೀಯವಾಗಿ ಮಾಡಿದ್ರೆ ನಮ್ಮ ಶಾಲೆಗಳನ್ನು ಬೇರೆ ಖಾಸಗಿ ಶಾಲೆಗಳಿಗಿಂತನೂ ಉತ್ತಮ ಮಟ್ಟದಲ್ಲಿ ನಮ್ಗೆ ಬೆಳೆಯುತ್ತೆ ಸರ್. ಅದರಲ್ಲಿ ಮತ್ತೆ ಹಾಜರಾತಿ ಬೆಳೆಯುತ್ತೆ, ಬೇರೆ ಕಡೆಯಿಂದ ಮಕ್ಕಳು ಸಹ ಬಂದು ನಮ್ಮ ಶಾಲೆಗಳು ಸೇರ್ತಕ್ಕಂಥದ್ದು ಒಳ್ಳೆಯದಾಗುತ್ತೆ. ಇಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ತಮ್ಮ ಸ್ವಯಂ ಸೇವಾ ಸಂಸ್ಥೆ ಮತ್ತು ಇನ್ನೂ ನಮ್ಮ ಸಾಹೇಬರು, ನಮ್ಮ ಅಧ್ಯಕ್ಷರು ಹೇಳಿದ್ರು, ಒಳ್ಳೆ ಒಳ್ಳೆ ಕಿಟ್ಗಳನ್ನು, ಆಹಾರದ ಕಿಟ್ಗಳನ್ನು ಕೊಡ್ತಕ್ಕಂಥದ್ದು, ಆ ಪಕ್ಷಿಗಳಿಗೆ ನೀರಿಡ್ತಕ್ಕಂಥದ್ದು, ಪ್ರಾಣಿಗಳಿಗೆ ಆಹಾರ ಕೊಡ್ತಕ್ಕಂಥದ್ದು, ಇಂಥ ಹಲವಾರು ಕಾರ್ಯಕ್ರಮಗಳನ್ನು ತಮ್ಮ ಸಂಸ್ಥೆ ಮಾಡ್ತಾ ಇದೆ. ಬಹಳ ಒಳ್ಳೆ ಕೆಲಸ ಅಂತ ಭಾವಿಸ್ತಾ ಇದ್ದೀನಿ. ಯಾರೂ ಮಾಡದೇ ಇರ್ತಕ್ಕಂಥ ಕೆಲಸ ತಾವು ಮಾಡಿದ್ದೀರಾ. ಮತ್ತು ನಮ್ಮ ಜಂಗಾಲಹಳ್ಳಿ ಶಾಲೆಗೆ ಇವತ್ತು ನೀವು ಮಾಡಿರ್ತಕ್ಕಂಥ ಕೆಲಸಕ್ಕೆ ಹಬ್ಬದ ವಾತಾವರಣ ಬಂದಿದೆ. ನನಗೆ ಪ್ರತಿನಿತ್ಯ ಮಕ್ಕಳು ಬಂದು ಸೇರ್ತಕ್ಕಂಥ, ಬೇರೆ ಹಳ್ಳಿಯ ಮಕ್ಕಳು ಸಹ ನಮ್ಮ ಶಾಲೆಗೆ ಬಂದು ಸೇರ್ತಕ್ಕಂಥ ವಾತಾವರಣನ ಸೃಷ್ಟಿ ಮಾಡಿಕೊಟ್ಟಿದ್ದೀರಾ. ಇದು ತಮ್ಮ ಸ್ವಯಂ ಸೇವಾ ಸಂಸ್ಥೆಗೆ, ಹಸಿರು ಸ್ವಯಂ ಸೇವಾ ಸಂಸ್ಥೆಗೆ ಮತ್ತು ಮಾಂತೇಶ್ ಮತ್ತು ಸತೀಶ್ ಮತ್ತು ಎಲ್ಲ ಟೀಮ್ಗೆಲ್ರಿಗೂ ಸಹ ನಮ್ಮ ಶಾಲೆಯ ಪರವಾಗಿ, ನಮ್ಮ ಅಧ್ಯಕ್ಷರ ಪರವಾಗಿ ಮತ್ತು ನಮ್ಮ ಮಂಜು ಸರ್ ಅವರ ಪರವಾಗಿ.